ಜ್ಞಾನವಾಪಿಯಲ್ಲಿ A S I ಸಮೀಕ್ಷೆಗೆ ತೀರ್ಪನ್ನ ನೀಡಿದ ನ್ಯಾಯಾಧೀಶರಿಗೆ ವಿದೇಶಗಳಿಂದ ಜೀವ ಬೆದರಿಕೆಯ ಕರೆ. ಜ್ಞಾನವಾಪಿ ಪ್ರಕರಣ ತೀರ್ಪನ್ನ ನೀಡಿದ ನ್ಯಾಯಾಧೀಶ ರವಿ ದಿವಾಕರ್ ಅವರಿಗೆ ವಿದೇಶಿ ಕರೆಗಳಿಂದ ಬೆದರಿಕೆಗಳು ಬರ್ತಾ ಇದೆ. ಈ ಸಂಬಂಧ ನ್ಯಾಯಾಧೀಶ ರವಿ ದಿವಾಕರ್ ಅವರು ಬರೇಲಿಯ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿಗೆ ಪತ್ರವನ್ನು ಬರೆದು ಈ ಮಾಹಿತಿಯನ್ನ ತಿಳಿಸಿದ್ದಾರೆ. ಮಾಧ್ಯಮಗಳ ವರದಿಯ ಪ್ರಕಾರ ಏಪ್ರಿಲ್ ಹದಿನೈದರಂದು ರಾತ್ರಿ ಎಂಟು ನಲವತ್ತರ ಸುಮಾರಿಗೆ ನ್ಯಾಯಾಧೀಶ ರವಿ ದಿವಾಕರ್ ಅವರ ವೈಯಕ್ತಿಕ ಸಂಖ್ಯೆಗೆ ಅಂತಾರಾಷ್ಟ್ರೀಯ ಸಂಖ್ಯೆಯಿಂದ ಕರೆ ಬಂದಿತ್ತು. ಕರೆ ಮಾಡಿದವರು ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಆದರೆ ಈ ಕರೆಯ ನಂತರ ನ್ಯಾಯಾಧೀಶರು ಯಾವುದೇ ಕರೆಗೆ ಉತ್ತರಿಸಲಿಲ್ಲ. ಈ ಬಗ್ಗೆ ಮಾಹಿತಿ ನೀಡಿದ ನ್ಯಾಯಾಧೀಶ ರವಿ ದಿವಾಕರ್ ಅವರ ಸಿಬ್ಬಂದಿ, ಕೆಲ ದಿನಗಳ ಹಿಂದೆ ಅಪರಿಚಿತ ಫೋನ್ನಿಂದ ಬೆದರಿಕೆ ಬಂದಿತ್ತು. ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಗೆ ಪತ್ರವನ್ನ ಬರೆದು ಘಟನೆಯ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಈ ಹಿಂದೆಯೂ ಕೂಡ ನ್ಯಾಯಾಧೀಶ ರವಿ ದಿವಾಕರ್ ಅವರಿಗೆ ಬೆದರಿಕೆಗಳು ಕೂಡ ಬಂದಿದ್ವು. ಜ್ಞಾನವಾಪಿ ಪ್ರಕರಣದ ತೀರ್ಪು ನೀಡಿದ ನಂತರ ರವಿ ದಿವಾಕರ್ ಅವರನ್ನ ಬರೇಲಿಗೆ ವರ್ಗಾಯಿಸಲಾಯಿತು. ಇದಾದ ಬಳಿಕ ನ್ಯಾಯಾಧೀಶ ರವಿ ದಿವಾಕರ್ ಮತ್ತು ಅವರ ಕುಟುಂಬಕ್ಕೆ ಸರ್ಕಾರ ಭದ್ರತೆಯನ್ನ ಕೂಡ ಒದಗಿಸಿತ್ತು. ನ್ಯಾಯಾಧೀಶ ರವಿ ದಿವಾಕರ್ ಪರವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಪತ್ರವನ್ನ ಬರೆದು ಸಂಪೂರ್ಣ ವಿಷಯದ ಬಗ್ಗೆ ತಿಳಿಸಲಾಗಿದೆ. ಏಪ್ರಿಲ್ ಹದಿನೈದರಂದು ರಾತ್ರಿ ಎಂಟು ನಲವತ್ತರ ಸುಮಾರಿಗೆ ಅಂತಾರಾಷ್ಟ್ರೀಯ ಸಂಖ್ಯೆಯಿಂದ ಖಾಸಗಿ ಸಂಖ್ಯೆಗೆ ಕರೆ ಬಂದಿತ್ತು ಅಂತ ಪತ್ರದಲ್ಲಿ ಕೂಡ ತಿಳಿಸಲಾಗಿದೆ. ರವಿ ದಿವಾಕರ್ ಅವರು ಎರಡು ಸಾವಿರದ ಹತ್ತರ ಬರೇಲಿ ಗಲಭೆ ಪ್ರಕರಣದಲ್ಲಿ ಸ್ವಯಂ ಪ್ರೇರಿತವಾಗಿ ಸ್ವೀಕರಿಸಿದ್ರು. ದಂಗೆ ಆರೋಪದಲ್ಲಿ ಮೌಲಾನಾ ತೌರೀಕ್ ರಜಾರನ್ನ ಪ್ರಮುಖ ಆರೋಪಿ ಅಂತ ಕೂಡ ಪರಿಗಣಿಸಿದ್ದಾರೆ. ಆದರೆ ಇಡೀ ವಿಚಾರದಲ್ಲಿ ಮೌಲಾನಾ ತೌರಿಕಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದು, ಅಲ್ಲಿ ಅವರಿಗೆ ರಿಲೀಫ್ ಸಿಕ್ಕಿತು. ಎರಡು ಸಾವಿರದ ಹತ್ತರಲ್ಲಿ ಗಲಭೆಯಲ್ಲಿ ಕೋಟ್ಯಂತರ ಮೌಲ್ಯದ ಆಸ್ತಿ ಬೆಂಕಿಗೆ ಆಹುತಿಯಾಗಿತ್ತು. ಬರೇಲಿಯಲ್ಲಿ ಇಪ್ಪತ್ತೇಳು ದಿನಗಳ ಕಾಲ ಕರ್ಫ್ಯೂ ಕೂಡ ಹೇರಲಾಗಿತ್ತು. ಮೌಲಾನಾ ತೌರಿಕ್ ರಜಾ ಪ್ರಕರಣದ ವಿಚಾರಣೆಯ ವೇಳೆ ನ್ಯಾಯಾಧೀಶ ರವಿ ದಿವಾಕರ್ ಹೆಚ್ಚು ಸುದ್ದಿ ಮಾಡಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.